ಬೆಳಕಿನ ಹಬ್ಬದ ದಿನ ಬೇಕಾ?
ಇವತ್ತು ನಿಜಕ್ಕೂ ಸುದಿನ. ಯಾಕೆಂತಂದರೆ ಮೊದಲು ವಾರ ಹತ್ತು ದಿವಸ ಆಗೋದು, ಒಂದು ಮೋಟ್ರ್ ಕೆಟ್ಟರೆ ಐದು ದಿವಸ ಆರು ದಿವಸನೂ ಅದನ್ನು ರಿಪೇರಿ ಮಾಡೋಕ್ಕಾಗೋದು, ಅದನ್ನು ಎತ್ತಕ್ಕೆ ಮೂರು ದಿವಸ ಮತ್ತು ತೊಗೊಂಡೋಗಿ ರಿಪೇರಿ ಮಾಡಿಸ್ಕೊಂಬರೋಕೆ ಮೂರು ದಿವಸ, ಈ ಥರ ಪ್ರಾಬ್ಲಮ್ ಆಗಿ ತುಂಬ ತೊಂದರೆ ಆಗ್ತಿತ್ತು. ಇದ್ದಿದ್ದು ಹಂಡ್ರೆಡ್ ಕೆ ವಿ ಇದರಲ್ಲಿ ನಾಲ್ಕು ಮೋಟ್ರನ್ನು ಎತ್ತಿದ್ದಾರೆ ಅಂದರೆ ಒಂದು ಸ್ಟಾಪ್ ಮಾಡಲೇಬೇಕಾಯ್ತು, ಮೂರು ಮಾತ್ರ ಓಡ್ತಿದ್ದು. ಅದರಲ್ಲಿ ಏನಾದ್ರೂ ಟ್ರಿಪ್ ಆಗಿ ವೋಲ್ಟೇಜ್ ಪ್ರಾಬ್ಲಮ್ ಆದರೆ ಮತ್ತೆ ಮೂರು ಮೋಟ್ರಿಗೂ ತೊಂದರೆ ಆಗ್ತಿತ್ತು, ಭಾಳ ಕಷ್ಟ ಅನುಭವಿಸಿದ್ವಿ. ಈಗ ಈ ಒಂದು ಎಲ್ಲರ ನಿರ್ಣಯ ಮತ್ತು ಅಧ್ಯಕ್ಷರು ಮತ್ತು ಎಲ್ಲ ಚೀಫ್ ಆಫೀಸರು, ಎಲ್ಲ ಪುರಸಭಾ ಸದಸ್ಯರ ಸಹಕಾರದಿಂದ ಇವಾಗ ಟೂ ಫಿಫ್ಟಿ ಕೆ ವಿ ಒಂದು ಲೈನನ್ನು ನಮ್ಗೆ ಹಾಕಿರೋದ್ರಿಂದ ನಾಲ್ಕು ಮೋಟ್ರು ಏಕಕಾಲದಲ್ಲಿನೇ ನಾವು ರನ್ ಆದರೂ ಸಹ ನಾನು ಯಾವುದೇ ತೊಂದರೆ ಆಗೋದಿಲ್ಲ. ಮತ್ತು ಯಾವುದೇ ಒಂದು ಮೋಟ್ರ್ ಪ್ರಾಬ್ಲಮ್ ಆದಾಗ ಬೇರೆ ಮೋಟ್ರುಗಳು ಓಡ್ತಾನೆ ಇರುತ್ತೆ. ಜೊತೆಗೆ ನಮಗೆ ಶಾಸಕರ ಮತ್ತು ಮಾಜಿ ಸಚಿವರ ಅವಿರತ ಶ್ರಮದಿಂದ ಈ ಭದ್ರಾ ಮೇಲ್ದಂಡೆ ನೀರು ಯೋಜನೆಯೂ ಸಹ ನಮಗೆ ಈ ತುಂಗಭದ್ರಾ ಅದು ಬಂದಿದೆ. ಈಗ ಅದು ಸಹ ಸಪ್ಲೈ ಆಗ್ತಾ ಇರೋದ್ರಿಂದ ಈಗ ಯಾವುದೇ ಜನಗಳಿಗೆ ತೊಂದರೆ ಇಲ್ದಂಗೆ ಆರಾಮಾಗಿ ನೀರು ಕೊಡ್ಬೋದು. ಇನ್ನು ಮುಂದಕ್ಕೆ ಮೂರು ದಿನ ನಾಲ್ಕು ದಿನಕ್ಕೂ ಸಹ ನಾವು ನೀರು ಕೊಡ್ಬೋದು ಅಂತ ಒಂದು ಪ್ರಾಜೆಕ್ಟ್ ಇದು ಸಕ್ಸಸ್ ಆಗಿದೆ.
ಪಂಪ್ ಹೌಸಲ್ಲಿ ಇಲ್ಲ ವಿದ್ಯುತ್ ಶಕ್ತಿ ತೊಂದರೆ ಇರೋದು, ಇಲ್ಲ ಮೋಟ್ರುಗಳು ಸುಟ್ಟೋಗ್ತಾಯಿದ್ವು. ಇದನ್ನು ನಾವು ಇಲ್ಲೇನಾಗಿದೆ ಅಂದರೆ ಕೆಪಾಸಿಟಿ ಕಡಿಮೆ ಇದೆ, ಮೋಟ್ರುಗಳು ಟ್ವೆಂಟಿ ಫೋರ್ ಅವರ್ಸು ನಡೀತಾ ಇದೆ. ಸೊ ಅದನ್ನು ಮನ್ಗೊಂಡು ನಾವು ಈ ಎಲೆಕ್ಟ್ರಿಕಲ್ ಕಂಟ್ರಾಕ್ಟ್ರನ್ನ ಕರೆಸಿ two fifty K V T C ಮಾಡಿ, ಪ್ಲಸ್ ಪ್ರತಿ ಮೋಟ್ರಿಗೂ ಒಂದೊಂದು ಇಂಡಿವಿಜುವಲ್ ಪ್ಯಾನಲ್ ಬೋರ್ಡ್ ಮಾಡಿ ಒಂದು ಗ್ರೌಂಡಿಂಗ್ ಮಾಡಿಸಿ ಯಾವುದೇ ವಿಧವಾದ ತೊಂದರೆ ಆಗದಿದ್ದಂಗೆ ಲೈ ಮೋಟ್ರುಗಳು ಕೂಡ ಒಳ್ಳೆ ಲೈಫ್ ಕೊಡಲಿ ಅಂತೇಳಿ ಈ ಒಂದು ಇದನ್ನು ಅಂದ್ಕೊಂಡಿದ್ವಿ. ಅದು ಇವತ್ತಿಗೆ ನೆರವೇರಿದೆ. ಯಾವುದೇ ಒಂದು ಹಿಂದೆ ಏನಾಗ್ತಿತ್ತು ಅಂದರೆ ಒಂದು ಮೋಟ್ರ್ ಪ್ರಾಬ್ಲಮ್ ಆದರೆ ಎಲ್ಲ ನಿಲ್ಲಿಸ್ಬಿಡ್ಬೇಕಾಗಿತ್ತು. ಇವಾಗ ಆ ಥರ ಇಲ್ಲ, ಇಂಡಿವಿಜುವಲಾಗಿ ಯಾವ ಮೋಟ್ರ್ ಪ್ರಾಬ್ಲಮ್ ಆಗುತ್ತೋ ಅದು ಟ್ರಿಪ್ ಆಗುತ್ತೆ, ಅದನ್ನೇ ರಿಪೇರಿ ಮಾಡಿಕೊಂಡು ಮತ್ತೆ ಮಾಡ್ಕೋಬೋದು. ಈ ಒಂದು ಫೆಸಿಲಿಟಿನ ಈ ಸರಿ ಮಾಡಿದ್ದೀವಿ. ಎಲ್ಲ ನಮ್ಮ ಪುರಸಭಾ ಸದಸ್ಯರು ಮತ್ತು ಚೀಫ್ ಆಫೀಸರು ಮತ್ತು ಭಾಗ್ಯಮ್ಮ ಮೇಡಮ್ ಅವರು ಎಲ್ಲರ ಸಹಕಾರದಿಂದ ಒಳ್ಳೆಯ ಅಚ್ಚುಕಟ್ಟಾಗಿ ಬಂದಿದೆ. ಇನ್ಮೇಲೆ ವಿದ್ಯುತ್ ಶಕ್ತಿ ಮೋಟ್ರದ್ದು ಯಾವುದೂ ಸಮಸ್ಯೆ ಇರಲ್ಲ ಅಂತ ಆಶಿಸ್ತೀನಿ.
ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನಮ್ಮ ಪಾವಗಡ ಜನತೆಗೆ ಹಾಗೂ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೂ ನಮ್ಮ ಸದಸ್ಯರಿಗೂ ಎಲ್ಲರಿಗೂ ಹೇಳ್ತಾ, ನಾವು ಏನು ಎನ್ಹಾನ್ಸ್ಮೆಂಟು ಅಂದರೆ ಇನ್ನೂರೈವತ್ತು ಕೆ ಇದು ಹೊಸ ಟ್ರಾನ್ಸ್ಫಾರ್ಮರ್ ಹಾಕಿ ಇನ್ನೂರೈವತ್ತು ಕೆ ಇದು ಮುಂಚೆ ನೂರು ಕಿಲೋ ಕಿಲೋವ್ಯಾಟ್ ಇತ್ತು, ಈಗ ಈಗ ಇನ್ನೂರೈವತ್ತು ಕಿಲೋವ್ಯಾಟ್ ಎಕ್ಸ್ಟೆಂಡ್ ಮಾಡಿ ಎನ್ಹಾನ್ಸ್ ಮಾಡ್ಕೊಂಡಿದ್ದೀವಿ. ಎನ್ಹಾನ್ಸ್ ಮಾಡಿಕೊಂಡು ಈಗ ನೀರು ಈಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಪ್ಲೈ ಮಾಡೋದಕ್ಕೆ ನಗರ ಜನತೆಗೆ ಯಾವುದೇ ಥರದ ತೊಂದರೆ ಆಗಬಾರ್ದು ಅಂತ ಒಂದು ಉದ್ದೇಶಕ್ಕೆ ಇವತ್ತು ಎಲ್ಲ ಸ್ವಲ್ಪ ಎಲೆಕ್ಟ್ರಿಫಿಕೇಷನ್ಸು ಎಲ್ಲ ಭಾಳ ತುಂಬ ಇದಾಗಿತ್ತು. ಈಗ ಅದನ್ನು ಒಂದು ಹಂತಕ್ಕೆ ತಗೊಂಬಂದು ಇವಾಗ ನಾವು ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನೀರು ಕೊಡೋಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ.
ಪಾವಗಡ ಪಟ್ಟಣದ ಕೊಳಚೆ ಪ್ರದೇಶಗಳು ಮತ್ತು ಅತಿ ಬಡ ಜನ ವಾಸಿಸುವ ಜನರಿಗೆ ನೀರು ಸರಬರಾಜು ಮಾಡುವ ಪಂಪ್ ಹೌಸ್, ಹಳೇ ಪಂಪ್ ಹೌಸ್ ಇದು. ಈ ಪಂಪ್ ಹೌಸ್ನಿಂದ ಸರಬರಾಜಾಗುವ ಪ್ರದೇಶಗಳಿಗೆ ಹೆಚ್ಚಿನದಾಗಿ ಯಾವುದೇ ಖಾಸಗಿ ವಾಹನಗಳಾಗಲಿ ಹೋಗೋದಕ್ಕೆ ಆಗೋದಿಲ್ಲ. ನಾ ಏನು ಪುರಸಭಾ ನೀರು ಸರಬರಾಜು ಮಾಡ್ತಾ ಇದ್ವಿ, ಆ ಪೈಪ್ಲೈನ್ ಮುಖಾಂತರನೇ ನೀರು ಸರಬರಾಜು ಆಗಬೇಕು. ಆ ಥರ ಇಲ್ಲಿ ವಿದ್ಯುತ್ ಶಕ್ತಿ ಮತ್ತು ಸ್ಟಾರ್ಟಿಂಗ್ ಮೋಟ್ರುಗಳು ಪ್ರಾಬ್ಲಮ್ ಇರೋದ್ರಿಂದ ಒಂದು ಮೋಟ್ರ್ ಆಫ್ ಮಾಡಿ ಎರಡು ಮೂರು ಮೋಟ್ರುಗಳಲ್ಲಿ ಮಾತ್ರ ನೀರು ಸರಬರಾಜು ಮಾಡಬೇಕಾಯ್ತು. ಕೆಲವು ಪ್ರದೇಶಗಳಿಗೆ ನೀರಿನ ತೊಂದರೆ ಆಗ್ತಾಯಿತ್ತು. ಇದಕ್ಕೆ ನಮ್ಮ ಮಾನ್ಯ ಶಾಸಕರ ಮಾರ್ಗದರ್ಶನದಲ್ಲಿ ಏನು ನಮ್ಮ ಅಧ್ಯಕ್ಷರುಗಳು ಮತ್ತು ಎಲ್ಲ ಸದಸ್ಯರುಗಳು ಸೇರಿ ಎಷ್ಟು ಮ್ಯಾಕ್ಸಿಮಮ್ ಏನು ಈ ಪಂಪ್ ಹೌಸ್ಗೆ ಬೇಕು ಅಷ್ಟು ವಿದ್ಯುತ್ ಶಕ್ತಿನ, ಅಷ್ಟು ಮೋಟ್ರುಗಳನ್ನು, ಅಷ್ಟು ಸ್ಟಾರ್ಟರ್ ಬೋರ್ಡುಗಳನ್ನ, ಅಷ್ಟು ಪರಿಕರಗಳನ್ನ ನೀಡಿ ಈ ಹಳೆ ಊರಿಗೆ ಏನು ನೀರು ಸರಬರಾಜು ಮಾಡ್ತಾ ಇದೆ, ಆ ಪಂಪ್ ಹೌಸ್ಗೆ ಯಾವುದೇ ಕೊರತೆ ಆಗದಂಗೆ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಇದು ಕೆಬ್ಬಿಣ అంతా పీకేసి అక్కడ ఆరింగు ఇదంతా పీకేసి షెడ్ చేస్తాం. ఇంకేం వేయట్లే. పీకేసి షెడ్ వేసి షెడ్ కవర్ చేసేస్తాం. మోటార్ అవన్నీ తీసేస్తాం. ఇంకేం.
ಎಲ್ಲ ನೀರು ಸರಬರಾಜು ಶಾಖೆ ಮತ್ತು ಪುರಸಭಾ ಇಂದ ಎಲ್ರಿಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು ಅದು ಹಾಗೂ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಓಕೆ.